ಅದಾದಮೇಲೆ ನನಗೆ ಆಮೇಲೆ ಸೀರಿಯಲ್ ಮಾಡ್ತಾ ಇದ್ದಾಗ ನಮ್ಮ ತಂದೆಯವರೇ ಒಂದು ಉದಯ್ ಟಿ ವಿಗೆ ಒಂದು dance, Bharatanatyam classical dance oriented serial produce ಮಾಡಿದ್ರು. ಅದರಲ್ಲಿ ನಾನು ಮಾಡಿದೆ. ನನ್ನ ಜೊತೆ ದತ್ತಣ್ಣ ಅವರು ಮಾಡಿದ್ರು ಆ್ಯಕ್ಟ್ರ್. ನನ್ನ ನಾನು ದತ್ತಣ್ಣನ ಮಗಳು ಕ್ಯಾರೆಕ್ಟ್ರು ಮಾಡ್ತಾಯಿದ್ದೆ. ಅಲ್ಲಿಂದ ನನ್ನ C D, I mean video, V H S ಆಗ ಸಿ ಡಿನೂ ಅಲ್ಲ, ವಿ ಎಚ್ ಎಸ್ ಎಲ್ಲ ತೊಗೊಂಡು ಹೋಗಿ ಕೆಲವು ಫೋಟೋಸ್ ಬೇಕು ಅಂದರು. ದೊರೆ ಸಿನಿಮಾ ಫೋಟೋಸ್ ಎಲ್ಲ ಕೊಟ್ಟು ನಾಗ್ತಿಹಳ್ಳಿಯವ್ರಿಗೆ ಕೊಟ್ಟಿದ್ದೆ. ಅಷ್ಟರಲ್ಲಿ ಆ ದ ದತ್ತಣ್ಣ ಅವರು, ದತ್ತಣ್ಣನೇ V V H S photos ಎಲ್ಲ ತೊಗೊಂಡೋಗಿ ಕೊಟ್ಟಿದ್ರು.
ಕೊಟ್ಟಿದ್ದೆ
ಅಷ್ಟರಲ್ಲಿ ಅವರು ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ನೆಲ್ಲ ಕೇಳಿದರು ಈ ಭೂಮಿಕಾ ಅನ್ನೋ ಕ್ಯಾರೆಕ್ಟರ್ಗೆ. ಅವರೆಲ್ಲ ಮಾಡೋಕ್ಕಾಗದೆ ಆಮೇಲೆ ತಮಿಳ್ ಅವ್ರದ್ದು ಕೇಳಿದರು. ಬಟ್ ನಾಗ್ತಿಹಳ್ಳಿ ಚಂದ್ರಶೇಖರ್ ಅವ್ರಿಗೆ ಕನ್ನಡದ ಹುಡುಗಿ ಬೇಕು ಅಂತ ತುಂಬ ಇತ್ತು. ಕನ್ನಡದ ನಮ್ಮ ಆ ಕಾಲದ ಟಾಪ್ ಹೀರೋಯಿನ್ಸ್ನೂ ಕೇಳಿದರು, ಅವರು ಮಾಡೋಕ್ಕಾಗಲಿಲ್ಲ ಆ ಸಿನಿಮಾಲಿ. ಡೆಸ್ಟಿನಿ ನನಗೆ ಸಿಕ್ತು. ಅಗೈನ್ ಬಂದರು, ಗಂಡು ನೋಡೋಕೆ ಬರ್ತಾರಲ್ಲ ಆ ಥರ ಒಂದು ಹತ್ತು ಜನ ಬಂದಿದ್ದರು. ನಮ್ಮಪ್ಪ ಅಮ್ಮಂಗೆ ಸೇಮ್ ಭಯ, ಏನು ಅಂದರೆ ಬೇರೆ ದೇಶಕ್ಕೆ ಕಳಿಸ್ಬೇಕು. ಇಷ್ಟು ದಿನ ಯಾವುದೇ ಊರಾದರೂ ನಮ್ಮಪ್ಪ ಬರೋರು ಇಲ್ಲ ನಮ್ಮಮ್ಮ ಬರೋರು ನನ್ನ ಜೊತೆಗೆ. ಈಗ ಬೇರೆ ದೇಶಕ್ಕೆ ಒಬ್ಬಳನ್ನೇ ಕಳಿಸ್ಬೇಕು, ಅದು ಒಂದೊಂದೂವರೆ ತಿಂಗಳು ಹೇಗಪ್ಪ ಅನ್ನೋ ಭಯ ಇತ್ತು. ಸೇ ನಮ್ಮ ದತ್ತಣ್ಣ ಇದ್ದರು, ನಾನು ನೋಡ್ಕೋತೀನಿ, ಚಿಂತೆ ಮಾಡಬೇಡಿ, ನನ್ನ ಮಗಳು ಥರ ಅವಳು ಅಂಥೇಳಿ. ಆ್ಯಂಡ್ ಅಮೇರಿಕಾಲಿ ತುಂಬ ಎಲ್ಲ ಕಡೆ ನನ್ನ ಕಸಿನ್ಸ್ ಇದ್ದಾರೆ. ಡೆಟ್ರಾಯ್ಟಲ್ಲಿ ನಮ್ಮ ಅಕ್ಕ ಪ್ರೇಮ ಇದ್ದಾಳೆ. ಯಾವ ಮೂಲೆಗೆ ಹೋದರೂ ಅಮೇರಿಕಾಲಿ ನನ್ನ ರಿಲೇಟಿವ್ಸ್, ನನ್ನ ಕ್ಲೋಸ್ ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ಅಣ್ಣಂದರು ಎಲ್ಲ ಕಸಿನ್ಸ್ ಎಲ್ಲ ಇದ್ದಾರೆ. ಸೊ ಅದರಿಂದ ತೊಂದರೆ ಇರಲಿಲ್ಲ. ಓಕೆ ಹೋಗು. ಅಷ್ಟರಲ್ಲಿ ಹೋಗಿ ಬಂದಿದ್ದೆ ಒಂದು ಸತಿ ಡಾನ್ಸ್ಗೋಸ್ಕರ ಅಮೇರಿಕಾಗೆ ಹೋಗಿ ಬಂದಿದ್ದೆ. ಸೊ ಕೂ ಅಮೇರಿಕಾಗೆ ಹೋಗ್ತೀನಿ, ಬೇರೆ ದೇಶಕ್ಕೆ ಹೋಗ್ತೀನಿ ಅನ್ನೋ ಎಕ್ಸೈಟ್ಮೆಂಟ್ ನಂಗಿರಲಿಲ್ಲ. ಆಲ್ರೆಡಿ ನೋಡಿದ್ದೆ, ಇದೊಂದು ಸಿನಿಮಾ ನೋಡೋಣ, ಯಾವತ್ತೂ ಇದಕ್ಕೆ ನ್ಯಾಷನಲ್ ಅವಾರ್ಡ್ ಬರುತ್ತೆ, ಇಷ್ಟು ಹಿಟ್ಟಾಗತ್ತೆ, ಇಷ್ಟು ನನಗೆ ಹೆಸರು ಬರುತ್ತೆ ಅಂತ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ನಾನು ಫುಲ್ ಕತೆನೂ ಕೇಳಿರಲಿಲ್ಲ. ಮೂರು ಜನ ಫ್ರೆಂಡ್ಸು, ಮೂರು ಜನಕ್ಕೂ ಈಕ್ವಲ್ ಇಂಪಾರ್ಟೆನ್ಸ್ ಇದೆ. ಇವಳಿಲ್ಲ ಅಂದರೆ ಅವನಿಲ್ಲ, ಅವನಿಲ್ಲ ಅಂದರೆ ಇನ್ನೊಬ್ಬ ಇಲ್ಲ. ಸೊ ಮೂರು ಜನದ್ದು ಈಕ್ವಲ್ ಇಂಪಾರ್ಟೆನ್ಸ್ ಇರೋದ್ರಿಂದ ಶುದ್ಧ ಕನ್ನಡದ ಹುಡುಗಿ ಬೇಕು ಅಂದಿದ್ದಕ್ಕೆ ಒಪ್ಕೊಂಡ್ವಿ. ಅಲ್ಲಿಂದ ಜರ್ನಿ ಶುರು ಆಯ್ತು ನಮ್ಮದು. ಸೊ ಅಮೆರಿಕಾ ಅಮೆರಿಕಾ ಅಂತ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಪಕ್ಕಾ ಆಯಿತು. ಪಕ್ಕಾ ಆದಮೇಲೆ ಇಲ್ಲಿ ಕಾಂಟ್ರಾಕ್ಟು ಅದು ಇದು ಎಲ್ಲ ಸೈನ್ ಮಾಡಿದ್ವಿ. ಇನ್ನೇನು ವೀಸಾಗೆ ಹೋಗಬೇಕು. ಸೊ ವೀಸಾಗೆ ಏನು ನಾವೇ ರಾಜರು, ಎಲ್ಲದಕ್ಕೂ ಗೈಡ್ ಇದ್ದರು, ನಾಗತಿಹಳ್ಳಿ ದತ್ತಣ್ಣ ಇದ್ದರು. ಅಲ್ಲ, ಅಲ್ಲಿಗೆ ಹೋದ್ಮೇಲೆ ದತ್ತಣ್ಣನ ಲೀಡರ್ ಮಾಡಿದ್ರು. ಇಲ್ಲೆಲ್ಲ ಪೇಪರ್ಸು ಅದು ಇದು ಸೈನ್ ಮಾಡಿ ಅದು ಮಾಡಿ ಅಂದರು. ಎಲ್ಲದಕ್ಕೂ ರೆಡಿ ಮಾಡ್ಕೊಂಡ್ವಿ, ಹೋದ್ವಿ. ಅದಕ್ಕೆ ಮುಂಚೆನೇ ಇಲ್ಲಿ ಕನ್ನಡ ಸಿನಿಮಾ ಅಮೇರಿಕಾಗೆ ಹೋಗೋಕ್ಕಾಗತ್ತಾ, ಇಲ್ಲಿಂದ ತ್ಯಾಮ್ಗುಂಡ್ಲಿಗೆ ಹೋಗೇ ನೀವು ಶೂಟ್ ಮಾಡೋಕ್ಕಾಗಲ್ಲ, ಇನ್ನು ಅಮೇರಿಕಾಗೆ ಹೇಗೆ ಹೋಗ್ತೀರಾ ಅಂತ ಒಂಥರ ತುಂಬ ಹಾಸ್ಯ ಮಾಡಿಕೊಂಡು ಒಂಥರ ಆ ಥರ ಎಲ್ಲ ಮಾತಾಡ್ ಮಾತಾಡ್ತಾ ಇದ್ದರು. ಇಲ್ಲ ಅಂತಲ್ಲ, ಇದೊಂದು ಚಾಲೆಂಜ್ ಆಗಿತ್ತು ನಮ್ಮ ಟೀಮ್ಗೂ. ಸರಿ ಹೋದ್ವಿ. ಹೋದ ತಕ್ಷಣ ಅಲ್ಲಿ ನಮ್ಮ ಗ್ರೇಟ್ ದತ್ತಣ್ಣನ ಲೀಡರ್ ಮಾಡಿದ್ವಿ. ಅವರೊಂದು ಸ್ವಲ್ಪ ಜಾಸ್ತಿ ಇಂಗ್ಲೀಷ್ ಮಾತಾಡ್ತಾರಲ್ಲ ಅಂತ. ಹೋದ ತಕ್ಷಣ ಪೇಪರ್ ನೋಡಿದ್ಲು, ಢಿಂಗ್ ಅಂತ ಬಿಸಾಕಲು, this is not proper paper, get proper paper ಅಂದು. No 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 ಕಾ you please get out ಅಂದ್ಬಿಟ್ರು. Just get out ಅಂತಲೇ ಪದ ಉಪಯೋಗಿಸಿದ್ದವರು. ಏನು ನಮ್ಗೇನು ಮಾಡಬೇಕು ಏನು ಅನ್ನೋದು ಗೊತ್ತಿಲ್ಲ. ಕೊನೆಗೆ ತಿರ್ಗಾ ಇಲ್ಲಿ ನಾಗ್ತಿಹಳ್ಳಿಯವರು ಇನ್ನೊಬ್ರು ಲಾಯರ್ನ ಹಿಡಿದು ಇದಕ್ಕೆ ಅಂತಲೇ ಬೇರೆ ಪೇಪರ್ಸ್ ಮಾಡಬೇಕು, ಬೇರೆ ವೀಸಾ. ನಾವು ಸುಮ್ಮನೆ ಹೋಗ್ಬಿಟ್ಟು ವಿಸಿಟರ್ ವೀಸಾಗೆ ಹೋಗಿ ಶೂಟ್ ಮಾಡ್ತೀವಿ, ಕೆಲಸ ಮಾಡ್ತೀವಿ ಅಂದರೆ ಇಲ್ಲ, ಅದೆಲ್ಲ ಹಂಗೆ ಮಾಡೋಕ್ಕಾಗಲ್ಲ. ನಮ್ಮ ದೇಶದ ಥರ ಅಷ್ಟು ಈಸಿ ಅಲ್ಲ ಅದು. ಅದಕ್ಕೆ ಅಂತಲೇ ಬೇರೆ ವೀಸಾ ತೊಗೋಬೇಕು, ಪೇಪರ್ಸ್ ಬೇರೆ ಥರ ಮಾಡಬೇಕು, ಯಾವ ಯಾವ ವೀಸಾ ಹೇಗಿರಬೇಕು, ಎಷ್ಟು ಜನ ಹೋಗ್ತೀವಿ, ನಾವು ವಾಪಸ್ ಬರ್ತೀವಿ, ಇಲ್ಲಿ ಬಂದೇ ಬರ್ತೀವಿ ಅಂತ ಪ್ರೂವ್ ಮಾಡಬೇಕು, ನಮಗಿಲ್ಲಿ ಫ್ಯಾಮಿಲಿ ಇದೆ ಅಂತ ಪ್ರೂವ್ ಮಾಡಬೇಕು. ಒಂದೊಂದು ಒಬ್ಬೊಬ್ರಿಗೂ ಒಂದೊಂದು ಚಾಲೆಂಜ್ ಅಂತಿತ್ತು. ಯಾಕೆ ನೀವು ಅಲ್ಲೇ ಹೀರೋಯಿನ್ ಯಾಕೆ ತೊಗೊಳಲ್ಲ ಅಂದರು. ಆಮೇಲೆ ಮೇಕಪ್ ಮ್ಯಾನ್ ಯಾಕೆ ಬೇಕು, ನಮ್ಮ ಹಾಲಿವುಡ್ಡಲ್ಲಿ ಇಲ್ವಾ ಮೇಕಪ್ ಮ್ಯಾನು, ಲೈಟ್ಸ್ ಇಲ್ವಾ, ಕ್ಯಾಮ್ರಾ ಇಲ್ವಾ, ಅದೆಲ್ಲ ಯಾಕೆ ನಿಮಗೆ ಬೇಕು, ಇಲ್ಲೇ ಬನ್ನಿ, ಇಲ್ಲೇ ಪ್ರೊವೈಡ್ ಮಾಡ್ಕೊಳ್ಳಿ, ಇಲ್ಲೇ ದುಡ್ಡು ಕೊಟ್ಬಿಟ್ಟು ರೆಂಟಿಗೆ ತೊಗೊಳ್ಳಿ ಅಂತ. ಅವರು ಕೊಡೋದು ನಮ್ಮ ಇಡೀ ಫಿಲ್ಮ್ ಬಜೆಟ್ ಒಬ್ರು ಕೊಡಬೇಕಾಗ್ತಿತ್ತು. ಅಷ್ಟು ದೊಡ್ಡ ಬಜೆಟ್ಸ್ ಅವ್ರಿಗೆಲ್ಲ, ಸಖತ್ ಎಕ್ಸ್ಪೆನ್ಸಿವ್ ಅವರೆಲ್ಲ. ಕೊನೆಗೆ ಮೇಕಪ್ ಮ್ಯಾನ್ ಬಗ್ಗೆ, ನಮ್ಮ ಬಿಂದಿ ನಮಗೆ ಬೇರೆ ಬೇರೆ ಥರ ಇಡಬೇಕು, ನಮ್ಮ ಇಂಡಿಯನ್ ಟ್ರೆಡಿಷ್ನಲ್ ಮೇಕಪ್ ಮಾಡಬೇಕು, ಅವ್ರಿಗದೆಲ್ಲ ಬರಲ್ಲ, ಈ ಥರ ಎಲ್ಲ ಒಂದೊಂದೇ ಹೇಳಿ ಸೆಕೆಂಡ್ ಇಂಟರ್ವ್ಯೂಲಿ ಒಬ್ಬೊಬ್ಬರು ಕ್ಯಾರೆಕ್ಟ್ರಿಗೂ ಇವರೇ ಬೇಕು ನಮಗೆ ಅಂತ ಹೇಳಿ ಕೊನೆಗೆ ವೀಸಾ ಆಯಿತು. ವೀಸಾ ಆದಮೇಲೆ ಒಂದು ಸ್ವಲ್ಪ ಎಸ್ ನಾವು ಇನ್ನೊಂಚೂರು ಕನಸು ಕಾಣ್ಬೋದು, ಹೋಗ್ಬೋದು ಅನ್ನೋದು ಆಯಿತು. ಸರಿ ಆಯಿತು, ನಮಗಿಂಥ ದಿನ ನೀವು ಹೊರಡಬೇಕು, ನಾನು ಬೇಗ ಹೋಗಿರ್ತೀನಿ ಅಂತ ಚಂದ್ರು ಸರು ಶೋಭಾ ಅವರು ಹೇಳಿದರು ನನಗೆ. ನೀನು ದತ್ತಣ್ಣ ಅವ್ರ ಜೊತೆ ಬಂದ್ಬಿಡಮ್ಮ, ಎಲ್ಲ ಕ್ರೂ ನಿಮ್ಮ ಜೊತೆ ಇರುತ್ತೆ. ಇಲ್ಲಿ ಅಂದರೆ ಎಷ್ಟು, ಒಂದು ಎಂಬತ್ತೊಂಬತ್ತು ಜನ ಇರ್ತಾರೆ ಸಿನಿಮಾದಲ್ಲಿ. ಟಚಪ್ಗೊಬ್ರು, ನೀರು ಕೊಡೋಕ್ಕೊಬ್ರು, ಊಟ ಕೊಡೋಕ್ಕೊಬ್ರು, ಐರನ್ ಮಾಡೋಕ್ಕೊಬ್ರು, ಕಂಟಿನ್ಯೂಟಿ ನೋಡ್ಕೊಳ್ಳೋರೊಬ್ರು, ನಿಮ್ಮನ್ನು ಶಾರ್ಟ್ ಕರಿಯೋರೊಬ್ರು, ಈ ಥರ ಎಲ್ಲ ಇರೋರು. ಅಲ್ಲಿ ನೋಡಿದ್ರೆ ನಾವು ಹೋಗಿದ್ದು ವೆರಿ ಫ್ಯೂ, ಹತ್ತರಿಂದ ಹನ್ನೆರಡು ಜನ ಅಷ್ಟೇ ಹೋಗಿದ್ದು ನಾವು. ನಾವೇ ಐರನ್ ಮಾಡ್ಕೋಬೇಕು, ನಾವೇ ಕಂಟಿನ್ಯೂಟಿ ನೋಡ್ಕೋಬೇಕು, ನನ್ನ ಕಾಸ್ಟ್ಯೂಮ್ ನಾನೇ ನೋಡ್ಕೋಬೇಕು, ನಾ ಕೈ ಹಿಂಗಂದರೆ ನಾನೇ ಅಲ್ಲಿ ನಾಪ್ಕ ಇಟ್ಕೋಬೇಕು.
ಸೊ ಇದೆಲ್ಲ ನನ್ನ ತಲೆಯಲ್ಲಿತ್ತು. ಓ, ನಾನೊಂದು ಸ್ವಲ್ಪ ಸೀರಿಯಸ್ ಆಗಿ ಆ್ಯಕ್ಟ್ ಮಾಡಬೇಕಪ್ಪ, ಮುಂಚಿನ ಸಿನಿಮಾಗಳ ಥರ ಆಟ ಆಡ್ಕೊಂಡಿರೋಕ್ಕಾಗಲ್ಲ. ಹೋಗ್ತಾ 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 ಜರ್ನಿಲಿ ಇದಕ್ಕೆ ನನಗೆ ಸೀರಿಯಸ್ನೆಸ್ ಬರ್ತಿತ್ತು. ಆವಾಗ ಎಗೇನ್ ಶಿವರಾಜ್ ಕುಮಾರ್ ಕಾಲ್ ಮಾಡಿದ್ರು, ನೀನು ಹೇಳಿದ್ಯಲ್ಲ ಅಮೆರಿಕಾಗೆ ಹೋಗ್ತೀನಿ ಅಂತ, ಗೊತ್ತಾ ನಿನಗೆ? ಕೆ ಒಂದು ಹತ್ತು ಜನ ಆಲ್ರೆಡಿ ರಮೇಶ್ ಅವರು, ಕ್ಯಾಮ್ರಾಮ್ಯಾನು, ಆಮೇಲೆ ಮೀನ್ ಪ್ರೊಡ್ಯೂ ಇವರು ನಾಗತಿಹಳ್ಳಿ ಚಂದ್ರಶೇಖರು, ಶೋಭಾ ಎಲ್ಲ ಅಮೆರಿಕಾಗೆ ಹೊಟ್ಟೋಗಿದ್ದಾರೆ. ನೀನು ಎಲ್ಲರ ಮುಂದೆ ಇಲ್ಲಿ ನಾವು ಹೋಗ್ತಾ ಇದ್ದೀನಿ ಹೋಗ್ತಾ ಇದೀನಿ ಅಂತ ಹೇಳ್ಕೊಬೇಡ, ಆಮೇಲೆ ನೀನು ಬಿಟ್ಟೊಟ್ಟೋದ್ರೆ ಅವಮಾನ ಆಗತ್ತೆ. ಅಲ್ಲ, ಎಷ್ಟು ಕನ್ಸನ್ ನೋಡಿ, ಅವ್ರಿಗೂ ನನಗೂ ಯಾವ ಸಂಬಂಧ ಇಲ್ಲ, ಯಾವುದೇ ಚಿತ್ರರಂಗ ಚಿತ್ರದಲ್ಲೂ ನಾನು ಆ್ಯಕ್ಟ್ ಮಾಡ್ತಿಲ್ಲ ಅವ್ರ ಜೊತೆ. ಯಾಕೆ ಇಷ್ಟು ಕನ್ಸರ್ನ್, ಇಷ್ಟು ಫೋನ್ ಮಾಡಿ ಹೇಳ್ತಾರೆ, ನೀನು ತುಂಬ ಆಸೆ ಕಟ್ಕೊಂಬಿಡ್ಬೇಡ, ಏನಾದ್ರು ಒಂಚೂರು ಮಿಸ್ ಆದರೆ ನಿಂಗೆ ಬೇಜಾರಾಗತ್ತೆ. ಎಷ್ಟು ನನಗೆ ನಿಜವಾಗ್ಲೂ ಆವಾಗಂತೂ ಭಾಳ ಖುಷಿ ಆಗೋಯ್ತಪ್ಪ. ಇಲ್ಲ ಶಿವಣ್ಣ ಹೇಳಿದ್ದಾರೆ ನನಗೆ, ಅವರು ಅಲ್ಲಿ ಲೊಕೇಶನ್ ಎಲ್ಲ ಹೋಗಿ ನೋಡಬೇಕು ಅಂತ ಹೇಳಿದ್ದಾರೆ, ಸೊ ಹೋಗಿದ್ದಾರೆ, ಅದಕ್ಕೆ ಹೇಳಿದ್ದಾರೆ ನಾಗತಿಹಳ್ಳಿಯವರು. ಸರಿ ಹಾಗಿತ್ತು ಅಂದರೆ ಹೋಗಮ್ಮ, ಒಳ್ಳೇದಾಗಲಿ, ಒಳ್ಳೆ ಹೆಸರು ತೊಗೊಂಡು ಬಾ, ಚೆನ್ನಾಗಿ ಆ್ಯಕ್ಟ್ ಮಾಡ್ಕೊಂಡು ಬಾ ಅಂತೆಲ್ಲ ಹೇಳಿ ವಿಶ್ ಮಾಡಿ ಕಳಿಸಿದ್ರು. ಅಲ್ಲಿ ಹೋದ್ವಿ, ಅವರೆಲ್ಲ ಹೋಗಿದ್ದಾರೆ ಆಲ್ರೆಡಿ. ಇನ್ನೂ ನಂಗೆ ಯಾಕೆ ಹೋಗಿದ್ದಾರೆ ಏನು ನಂಗೆ ಇನ್ನೂ ಗೊತ್ತಿಲ್ಲ. ಸೊ ಹೋದರು, ನಾವು ಒಂದು ವಾರ ಹದಿನೈದು ದಿನ ಬಿಟ್ಟು ಹೋದ್ವಿ. ಪ್ರೊಡ್ಯೂಸರು, ಕ್ಯಾಮ್ರಾಮ್ಯಾನು ಮತ್ತು ಗೋಪಿ ಅಂತ ನಮ್ಮ ಅಸೋಸಿಯೇಟ್ ಡೈರೆಕ್ಟ್ರು, ಅವರೇ ನನಗೆ ಒಂಥರ will power, ಈ ಕಡೆ ದತ್ತಣ್ಣ ಈ ಕಡೆ ಗೋಪಿ, ಕರ್ಕೊಂಡು ನಾವು ನೋಡ್ಕೋತೀವಿ ಅಂತ ಹೇಳಿ ನಮ್ಮ ತಂದೆ ತಾಯಿಗೆ ಕರ್ಕೊಂಡು ಹೋಗಿದ್ದು. ಹೋದರೆ ಫಸ್ಟ್ ಲಂಡನ್ಗೆ ಹೋದರೆ ಅಲ್ಲಿ ನಮಗೆ ಫ್ಲೈಟ್ ಮಿಸ್ ಆಗೋಯಿತು. ತಿರ್ಗಾ ಅಲ್ಲೇ ರಾತ್ರಿ ಇಳ್ಕೋಬೇಕಾಗಿತ್ತು. ಅಲ್ಲಿ ಏರ್ಪೋರ್ಟು ಏರ್ಲೈನ್ಸ್ ಅವರೇ ಒಂದು ಹೋಟೆಲಲ್ಲಿ ಇಳಿಸಿದ್ರು ನನಗೆ. ಎಲ್ಲರೂ ಬೇರೆ ಬೇರೆ ರೂಮಲ್ಲಿದ್ದರು, ನಾನು ಒಬ್ಬಳೇ ಒಂದೇ ರೂಮು. ಅಬ್ಬಾ, ಹೋಗಿ ಮಲಗಿದ್ರೆ ಸಾಕು ಅಂತ ಹಿಂಗೆ ಮಲಗಿದ್ರೆ ಫುಲ್ ಸಿಂಕ್ ಆಗೋಗಿದ್ದೀನಿ. ಆ ಹಾಸಿಗೆ ಅದೆಲ್ಲ ಇಷ್ಟು ದೊಡ್ಡ ದೊಡ್ಡ ಹಾಸಿಗೆ, ಫುಲ್ ಸಾಫ್ಟು, ಒಳಗೊಟ್ಟೋಗಿದ್ದೀನಿ, ಎದ್ದು ಕೂಗಕ್ಕಾಗ್ತಿಲ್ಲ, ಹೇಗೆ ಮಾಡಲಿ, ಯಾರ ಬನ್ನಿನೇ ಲಾಕ್ ಮಾಡ್ಕೊಂಬಿಟ್ಟೀನಿ. ಕಷ್ಟಪಟ್ಟು ಮಾಡಿ ಏನೋ ಒಂದು ಇಷ್ಟಿಷ್ಟು ಎತ್ತರ ಮಂಚ ಅದು, ಹೋಗಿ ಎದ್ದು ನಿಂತ್ಕೊಂಡು ಆಯಿತು. ನೆಕ್ಸ್ಟ್ ಡೇ ಅಲಾರಾಮ್ ಇಟ್ಕೋಬೇಕು, ಹೇಗೆ ಮಾಡಬೇಕು, ಯಾರ ಬಂದು ಕರೀತಾರ ಏನು, ಅವಾಗೆಲ್ಲ ಹೊಸದು ನಮಗೆ, ಮೊಬೈಲ್ ಇಲ್ಲ ಅಲಾರಾಮ್ ಇಟ್ಕೊಳ್ಳೋಕ್ಕೆ, ಫ್ಲೈಟ್ ಮಿಸ್ ಆಗೋದ್ರೆ ಕಷ್ಟ. ಕೊನೆಗೆ ಅದು ಹೇಗೆ ಏನಾಯಿತು ಏನೋ, ಬೆಳಗಿನ ಜಾವ ಎಚ್ಚರಿಕೆ ಆಯಿತು, ಟಿ ವಿ ಆನ್ ಆಗೋಗಿದೆ, ಠಣ್ ಅಂತ ಟಿ ವಿ ಅನ್ನೋ ಸೌಂಡು, ಅದು ಇಂಗ್ಲೀಷ್ ಹಾಡು. ಎದ್ದೋ ಬಿದ್ನೋ ಅಂತ ಎಚ್ಚರಿಕೆ ಆಯಿತು, ರೆಡಿಯಾಗಿ ಹೋದ್ವಿ. ಅಂತೂ ಇಂತೂ ಅಮೇರಿಕಾನ ತಲುಪಿದ್ವಿ. ತಳ ತಲುಪಿದ್ದು ಬೆಳಗಿನ ಜಾವನೋ ಏನೋ ಆಯಿತು. ನಡೀರಿ ನಡೀರಿ ರೆಡಿ ಆಗಬೇಕು ಶೂಟಿಂಗು ಅಂತ ಶುರು ಮಾಡಿದ್ರು. ಇನ್ನು ಹಿಂಗಿದ್ದೆ ಹಿಂಗಿದೆ ನಿದ್ದೆ ನಮಗೆ, ಜೆಟ್ಲಾಗ್ ಬೇಗನೆ. ಅವತ್ತೇ ಫಸ್ಟ್ ಡೇ ಶೂಟಿಂಗು. ಇನ್ನೊಂದು ಖುಷಿ ಏನು ಅಂದರೆ, ಈಗ ನಾನು ಎರಡು ಮೂರು ಸಿನಿಮಾ ಮಾಡಿದ್ದಲ್ಲಿ ಯಾವತ್ತೂ ನಾನು ಮುಹೂರ್ತದ ಶಾರ್ಟಲ್ಲಿ ನಾನು ಇರಲಿಲ್ಲ, ಹೀರೋಗಳಿರೋರು ಆ ಥರ. ಇಲ್ಲಿ ನಾನೇ ಫಸ್ಟ್ ಶಾಟ್ ನಾನೇ. ಪಾ ರಮೇಶ್ ಅವರು ಇದ್ದರು, ಇದೊಂದು ವೀಸಾದ ಕತೆ ಹೇಳಿಲ್ಲ ನಿಮಗೆ, ವೀಸಾ ಕತೆ ಹೇಳ್ಬೇಕು, ಇದೊಂದು ಹೇಳ್ತೀನಿ. ಫಸ್ಟ್ ಟೈಮ್ ವೀಸಾಗೆ ಹೋದ್ವಾ, ಚೆನ್ನೈಗೆ ಹೋದ್ವಿ. ಎಗೈನ್ ನಾ ಹೋಗಿದ್ನಲ್ಲ ಅದೇ ಪಾಮ್ ಗ್ರೂಶ್ ಹೋಟೆಲಲ್ಲಿ ಇಳ್ಕೊಂಡಿದ್ವಿ. ನಾನು ನಮ್ಮ ತಾಯಿ ಹೋಗಿದ್ವಿ. ಮಾರನೇ ದಿನ ಬೆಳಗಿನ ಜಾವನೇ ಎದ್ದೇಳ್ಬೇಕಮ್ಮ, ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ಎತ್ತಿಟ್ಕೊ ಅಂತೆಲ್ಲ ಹೇಳಿದರು. ಓಕೆ ಅಂದ್ಬಿಟ್ಟು ಸಂಜೆ ಬೇಗ ಡಿನ್ನರ್ ಮಾಡೋಣ ಅಂದ್ಬಿಟ್ಟು ಡಿನ್ನರ್ ಮಾಡಿ ವಾಪಸ್ ಬರ್ತಿದ್ದೆ. ಎದುರಿಗೆ ನಾಗತಿಹಳ್ಳಿ ಚಂದ್ರಶೇಖರ್ ಸರು ಮತ್ತು ಇನ್ನೊಬ್ಬರು ಬರ್ತಾಯಿದ್ರು. ಬಂದರು, ಹಲೋ ಸರ್ ಅಂದ್ಬಿಟ್ಟು ಹೊಟ್ಟೋದೆ. ಹೋದ್ಮೇಲೆ ಒಂದು ಐದು ಹೆಜ್ಜೆ ಇಟ್ಮೇಲೆ ಯಾರು ಅವರು ಪಕ್ಕದಲ್ಲಿದ್ದವ್ರು ಎಲ್ಲೋ ನೋಡಿದ್ದೀನಲ್ಲ ಅಂದ್ಬಿಟ್ಟು ಹಿಂಗೆ ಹಿಂದೆ ತಿರುಗಿ ನೋಡಿದೆ, ತಿರ್ಗಾ ಹೋದೆ. ಹಾಗೆ ನೋಡಿದ್ರೆ ರಮೇಶು ಮೀಸೆನೇ ಇಲ್ಲ. ಈ ಸಿನಿಮಾ ಒಪ್ಕೊಳ್ಳೋಕೆ ಇನ್ನೊಂದು ಕಾರಣ ಅವ್ರ ಮೀಸೆ. ನನಗೆ ಮೀಸೆ ಅಂದರೆ ಪ್ರಾಣ. ರಮೇಶ್ ಮೀಸೆಗೆ ನಾನು ಫಿದಾ ಫ್ಯಾನ್ ಆಗೋಗಿದ್ದೆ. ಅಲ್ಲಿ ನೋಡ್ತೀನಿ ಮೀಸೆ ಇಲ್ಲ. ನನಗೇನಿದು ಪ್ರಪಂಚ ಹಿಂಗಾಗೋಯ್ತು, ಸಿನಿಮಾ ಮಾಡಬೇಕಾ ಬೇಡವಾ, ಆ ಗೊಂದಲ ಬಂದ್ಬಿಡ್ತು. ಏನಮ್ಮ ಯಾಕೆಂದರೆ ಸರ್ ನಾನು ಒಪ್ಕೊಂಡಿದ್ದೆ ಇವ್ರ ಮೀಸೆಗೋಸ್ಕರ ಸರ್, ಇವ್ರ ಮೀಸೆ ತೆಗೆದ್ಬಿಟ್ಟಾರೆ, ಅದು ಹೇಗೆ ನಾ ಒಪ್ಕೊಳ್ಳಿ, ನಾ ಮಾಡಲ್ಲ ಈ ಸಿನಿಮಾ ಅಂತ. ಕೊನೆಗೆ ಇಲ್ಲಮ್ಮ, ನಮ್ಮೂರ ಮಂದಾರ ಹೂವೆ ಸಿನಿಮಾ ಮಾಡ್ತಾಯಿನಿ, ಅದ್ರಲ್ಲಿ ಮೀಸೆ ತೆಗ್ದಿದ್ದೀನಿ, ನಿನ್ನ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಮೀಸೆ ಬೆಳೆಸ್ಕೊಂಡು ಬರ್ತೀನಿ, ಮೀಸೆ ಬೆಳೆಸ್ಕೋಬೇಕು, ಅಷ್ಟೇ ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ ನಾನು ನಿಮ್ಮ ಜೊತೆ ಏನು ನಾನು ಹೊಸಬ್ಳು, ಅವರು ಪೀಕಲ್ಲಿದ್ದಾರೆ, ಜೋರು ನೋಡಿ ನಂದು, ಇಷ್ಟೇ ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ ನಾನು ಆ್ಯಕ್ಟ್ ಮಾಡಲ್ಲ ಅಂತ ಸ್ಟೈಲು ನಂದು. ಇಲ್ಲ ಇಲ್ಲ ಸರಿ ಬೆಳೆಸ್ಕೊಂಡು ಬರ್ತೀನಿ ಅಂದರು. ಅವತ್ತಿಂದ ನಂಗೆ ಮೀಸೆ ಅಂದರೆ ಪ್ರಾಣ, ಅವ್ರದ್ದು ಮೀಸೆ. ಹಿಂಗೆ ಆಯಿತು. ಸಿ ಹೋದ್ವಿ. ಫಸ್ಟ್ ಡೇ ನಮ್ಮ ಬೆಂಗಳೂರವರು ಅಲ್ಲಿನವರೇ ಒಬ್ಬರು ಪೂಜಾರಿ ಇದ್ದಾರೆ, ಬಂದು ಪೂಜೆ ಮಾಡಿಸಿ ಸಿನಿಮಾ ಶುರು ಮಾಡಿದ್ವಿ. ನಂಗೆ ನಿದ್ದೆ ಹೋಗ್ತಿದೆ, ಬೆಳಗಿನ ಜಾವ ಬಂದಿದ್ದು ಬೇರೆ. ಸೊ ಆದರೂ ಭಯ ಅನ್ನೋದು ಒಂದಿರತ್ತಲ್ಲ, ಫಸ್ಟ್ ಶಾಟ್ ನಾವೇ, ಫಸ್ಟ್ ಟೈಮ್ ಬೇರೆ ದೇಶಕ್ಕೆ ಬಂದು ಸಿನಿಮಾ ಮಾಡ್ತಾಯಿದ್ದೀವಿ, ಇಷ್ಟು ಜನ ಇಲ್ಲಿ ಬಂದು ನೋಡ್ತಾರೆ, ನನ್ನ ಕಸಿನ್ಸು ಎಲ್ಲರೂ ಬಂದು ನೋಡ್ತಾ ಇದ್ದಾರೆ ಸಿನಿಮಾ. ನಮ್ಮ ನಮ್ಮ ಕ್ರೂ ಕಡಿಮೆ ಇತ್ತು, ಬಟ್ ನಮ್ಮನ್ನು ಯಾರಲ್ಲಿ ನಾವು ಯಾರ ಮನೇಲಿದ್ವಿ, ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಅಷ್ಟು ಫ್ರೆಂಡ್ಸ್ ಎಲ್ಲರೂ ಬಂದ್ಬಿಟ್ಟಿದ್ರು, ಎಲ್ಲರೂ ನಿಂತಿದ್ದಾರೆ. ಫಸ್ಟ್ ಶಾಟೇ ನಂದು, ಸೂರ್ಯ ಹಾಡು ಹೇಳೋ ಅಂತ ಹೇಳಬೇಕು, ಇಲ್ಲಿ ಬೋರ್ ಆಗ್ತಿದೆ, ಒಂದು ಒಳ್ಳೆ ಹಾಡು ಹೇಳೋ, ನಿಂದು ಫೇವ್ರೆಟ್ ಸಿಂಗ್ ಹಾಡಿದೆಯಲ್ಲ ಅಂತ ಅನ್ಬೇಕು. Thank god ಒಂದು ಶಾಟ್ಗೆ ಆಯಿತು. ಆ್ಯಂಡ್ ಅದೇ ಎಷ್ಟು ಈಸಿ ಆಯಿತು ಅಂದರೆ, ಅದು ನಾರ್ಮಲ್ ಡೈಲಾಗ್ ಇತ್ತು. ಡ್ರೆಸ್ ಎಲ್ಲ ನಾನೇ ತೊಗೊಂಡು ಹೋಗಿದ್ದೆ, ಇಲ್ಲಿ ಶಾಪಿಂಗ್ನ ಮಾಡಿದ್ದೆ. ನಂದೇ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ನನ್ನ ಡ್ರೆಸ್ಸೇ ಅದು, ಅಮೆರಿಕಲ್ಲಿ ಹಾಕ್ಕೊಂಡಿರೋ ಡ್ರೆಸ್ಸೆಲ್ಲ. ಸೊ ಅಲ್ಲಿಂದ ನನ್ನ ಅಮೇರಿಕಾ ಜರ್ನಿ ಶುರು ಆಯಿತು ಸಿನಿಮಾ. ಆಗಲೂ ಅಷ್ಟೇ, ಅವತ್ತಿನ ದಿನ ಏನು ಶೂಟ್ ಮಾಡ್ತೀವೋ ಅಷ್ಟೇ ಹೇಳೋರು ಡೈರೆಕ್ಟ್ರು ಸರ್. ಫುಲ್ ಫುಲ್ ಕತೆ ಹೇಳ್ತಾ ಇರಲಿಲ್ಲ. ಇವತ್ತು ಈ ಸೀನ್ ಇದೆ ಮಾ, ಮುಂಚೆ ಹೀಗಾಗಿದೆ, ಮುಂದೆ ಹೀಗಾಗತ್ತೆ, ನೆಕ್ಸ್ಟ್ ಸೀನ್ ಯಾವುದು, ಆ ಥರ ಸ್ವಲ್ಪ ಸ್ವಲ್ಪ ಹೇಳ್ಕೊಂಡು ಬರೋರು. ಸೊ that ನಾವು ಆ ಒಂದು ಸೀನ್ಗೆ ಕಾನ್ಸಂಟ್ರೇಟ್ ಮಾಡಲಿ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಆರು ಬೇಗ ಎಬ್ಸೋರು. ಆ್ಯಂಡ್ ಅವ್ರದ್ದೇ ಒಂದು ರೂಮ್ ಇರೋರು, ಎಲ್ಲರೂ ಬೇರೆ ಬೇರೆ ರೂಮಲ್ಲಿದ್ದರೆ ನಾಗತಿಹಳ್ಳಿ ಸರು ಶೋಭಾ ಅವರು ಒಂದು ರೂಮಲ್ಲಿದ್ದರೆ ಅದ್ರದ್ದು ಅಡ್ಜಸೆಂಟ್ ರೂಮಲ್ಲೇ ನನ್ನನ್ನು ಇಟ್ಟಿರೋರು, ಒಬ್ಳನ್ನೇ ಬಿಡ್ತಿರ್ಲಿಲ್ಲ. ಎವ್ರಿ ಒನ್ ಅವರ್ಗೂ ಶೋಭಾ ಮೇಡಮ್ ಬಂದು ಹುಷಾರು ಸರಿಗಿದೆಯಾ, ಏನಾರ ಬೇಕಾ, ಆ ಥರ ಅಂದರೆ ಅವ್ರ ಮಗಳ ಥರ, ಅವರಿಬ್ಬರು ಮಗಳ ಥರ ನನ್ನನ್ನು ನೋಡ್ಕೊಂಡಿದ್ದಾರೆ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಂದು ಚೂರು ನಾನು ಅವ್ರ ಕಣ್ಣಿಂದ ಆ ಕಡೆ ಈ ಕಡೆ ಹೋಗೋಂಗಿಲ್ಲ ನಾನು, ಆ ಥರ. ದತ್ತಣ್ಣ ಅಂತೂ ಬಲ್ ಮೋಸ, ಇಲ್ಲಿ ನಾನು ನಿನ್ನ ನೋಡ್ಕೋತೀನಿ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲೋ ಶಾಪಿಂಗ್ ಹೋಗೋದು, ಪಾರ್ಲರ್ಗೆ ಹೋಗೋದು, ಅವಳನ್ನ ನೋಡೋದು, ಇವಳು ಅವ್ರನ್ನ ಎಳ್ಕೊಂಡು ಬರೋದು, ನಾನು ನಾನು ಅವ್ರನ್ನ ನೋಡ್ಕೊಳಂಗೆ ಆಗೋಯ್ತು. ಯಾ ಅಲ್ಲೆಲ್ಲ ಹೋಗ್ತಾ ಇರ್ತಾರಲ್ಲ ರೋಡಲ್ಲಿ ಹುಡುಗಿರು, ಅವ್ರನ್ನ ನೋಡ್ಕೊಂಡು ನಿಂತು ಬಿಡೋದು. ನಾವು ದತ್ತಣ್ಣ ಅಲ್ಲಿ ದತ್ತಣ್ಣ ಇಲ್ಲಿ ಹೋದ್ರೆ ನೀಟಾಗಿ ಶಾರ್ಟ್ಸ್ ಹಾಕೊಂಡ್ಬಿಟ್ಟು ಫಸ್ಟ್ ಡೇನೆ ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಫುಲ್ ಗೆಟಪ್ಪೇ ಚೇಂಜು ನಮಗೆ, ಬಲ್ ಸ್ಟೈಲ್ ಹೊಡಿಯೋರು ಅವರು. ಬಟ್ ಗೋಲ್ಡನ್ ಹಾರ್ಟ್ ಮನುಷ್ಯ, ಅಂಥ ಮನುಷ್ಯ ಅವ್ರ ಜೊತೆ ಅಂಥ ಏನು ಆರ್ಟಿಸ್ಟ್ ಜೊತೆ ನಾವು ಆ್ಯಕ್ಟ್ ಮಾಡಿರೋದು ನನ್ನ ಪುಣ್ಯ.
ಪ್ರತಿ ದಿವಸ ಕರ್ಕೊಂಬರೋರ?
ಆ ಹುಡುಗಿರಿಂದ ಹೋಗ್ತಿರ್ಲಿಲ್ಲ, ಸ್ವಲ್ಪ ಜಾಸ್ತಿ ಹೇಳ್ತಾ ಇದ್ದೀನಿ.
ಪ್ರತಿ ದಿವಸ ಹುಡುಗಿರಿಂದ ಹೋಗೋರು?
ಅಂದರೆ ನನ್ನನ್ನು ನೋಡ್ಕೋಬೇಕಲ್ವ ಅವರು, ಏನೂ ಇಲ್ಲ, ನಾನು ಅವ್ರನ್ನ ನೋಡ್ಕೊಳಂಗಾಗೋಯ್ತು. ಊಟ ಮಾಡ್ಸೋದು, ತಿಂಡಿ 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 ಮಾಡ್ರ, ಊಟ ಮಾಡಿದ್ರ, ಹಂಗೆ ಮಾಡಿದ್ರ ಅಂತ ಹಂಗೆ ಆ ಥರ ನೋಡ್ಕೊಳಂಗೆ ಒಂದು ಪಿಕ್ನಿಕ್ ಥರ ಶೂಟಿಂಗ್ ಶುರು ಆಯಿತು. But it was so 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 hectic. ಇಲ್ಲಿ ಅಂದರೆ ಬೆಳಗ್ಗೆ ಹೋಗ್ತಿದ್ವಿ, ಸಂಜೆ ಏಳು ಗಂಟೆ ಎಂಟು ಗಂಟೆಗೆ ಮನೇಲಿ ಇರ್ತಿದ್ವಿ, ಆರಾಮಿರ್ತೀವಿ ಜೀವನ. ಸಿನಿಮಾ ಅಂದರೆ ಹೀಗೆ ಅಂತ ನನ್ನ ತಲೆಯಲ್ಲಿತ್ತು. ಅಲ್ಲಿ ಹೋದರೆ ಏನು ಬೆಳಗ್ಗೆ ರಾತ್ರಿ ಮಧ್ಯಾಹ್ನ ಯಾವುದು ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಶೂಟಿಂಗ್ ಶುರು ಮಾಡಿದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಆರು ಗಂಟೆಗೆ ಶೂಟಿಂಗ್ ಮುಗಿಯೋದು. ಹೋಟ್ಲಿಗೆ ಹೋಗು, ಸ್ನಾನ ಮಾಡು, ತಿರ್ಗಾ ವಾಪಸ್ ಬಾ, ಶುರು ಮಾಡು. ಹೀಗೆ ಒಂದು ವಾರ ನಿದ್ದೆ ಇಲ್ಲ. ಯಾವಾಗಲೂ ಅವ್ರು ಶಾರ್ಟ್ ಮಾಡ್ಬೇಕು, ನಾನು ನಿದ್ದೆ ಮಾಡೋದು ಅಲ್ಲೇ ಸ್ಪಾಟಲ್ಲೇ. ಬಟ್ ಏನು ಅಂದರೆ ನಮಗೆ ಜನನೂ ಜಾಸ್ತಿ ಇಲ್ಲ, ಆ ಬೇರೆಯವ್ರ ಕೆಲಸನೂ ನಾವೇ ಮಾಡಬೇಕು, ಐರನ್ನು ಮಾಡ್ಕೊ. ಆವಾಗಲೇ ನಾನು ಹೇಳ್ದಂಗೆ ಬೇರೆ ಬೇರೆ ಎಲ್ಲ ಕೆಲಸನೂ ನಾವು ನನಗೆ ಕಲಿಯೋಂಗಾಯ್ತು. ಕಂಟಿನ್ಯೂಟಿ ಅಂದರೆ ಏನು, ಹೇಗೆ ನೋಡ್ಕೋಬೇಕು, ಯಾವ ಥರ ಬರ್ಕೋಬೇಕು, ಈ ಥರ ಎಲ್ಲ ಚಿಕ್ಕ ಚಿಕ್ಕ ಕೆಲಸಗಳು ನೋಡಿ ಕಲಿತು. ರಾಮಕೃಷ್ಣ ಅವರು ಮೇಕಪ್ ಮ್ಯಾನು, ಒಬ್ಬರೇ ಪಾಪ ಮೇಕಪ್ ಮಾಡೋರು, ಟಚಪ್ ಯಾರೂ ಇರ್ತಿರ್ಲಿಲ್ಲ, ನಾವು ಹೋಗಿ ಟಚಪ್ ಕೊಡ್ತಿದ್ವಿ. ಏನು ನಾನು ಒಬ್ಬಳೇ ಅಲ್ಲ, ರಮೇಶ್ ಅವರು ಮಾಡಿದ್ದಾರೆ. ಸೊ ಅಂಥ ದೊಡ್ಡ ಹೀರೋನೇ ಆ ಥರ ಮಾಡ್ಬೇಕಾದ್ರೆ ನಾನೇನು ಇನ್ನೂ ನಾನು ಅಪ್ಕಮಿಂಗು, ನಾವು ಇದೆಲ್ಲ ಕಲಿಬೇಕು ಅಂದ್ಬಿಟ್ಟು ಇನ್ಸ್ಪೈರ್ ಆಗಿ ಸೊ ನಾವು ಆ ಕೆಲಸಗಳೆಲ್ಲ ಶುರು ಮಾಡಿ ಮಾಡ್ತಾ ಬಂದ್ವಿ. ಒಂದೊಂದು ಊರಲ್ಲೂ ಶೂಟಿಂಗ್ ಇರೋದು, ಒಂದು ಸತಿ ಕ್ಯಾಲಿಫೋರ್ನಿಯಾ, ಒಂದು ಕಡೆ ಡಿ ಸಿ, ಆ ಥರ ಎಲ್ಲ ಬಂತು. ನನಗೆ ಆಸೆ ಇದ್ದಿದ್ದು Disney land, Disney world, Universal ಸ್ಟುಡಿಯೋಗೆ ಹೋಗ್ಬೋದು, ಅಲ್ಲಿ ಹೇಗಿರುತ್ತೆ ಟೆಕ್ನಾಲಜಿ, ಯಾವ ಥರ ಎಲ್ಲ ಬೆಳೆದ್ಬಿಟ್ಟಿರೋ ದೇಶ ಅಲ್ವಾ ಅದು, ನೋಡಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಬಟ್ ಹೋಗೋಕ್ಕಾಗಲೇ ಇಲ್ಲ ನಮಗೆ. ಅಷ್ಟು ಹೆಕ್ಟಿಕ್ ಶೂಟಿಂಗ್ ಇತ್ತು ನಮಗೆ. ಬಟ್ ಡಿಸ್ನಿಲ್ಯಾಂಡಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ it was literally ಹೇಳಬೇಕು ಅಂದರೆ ಒಂಥರ ಏನು ಹೇಳ್ತಾರೆ, ಭಯ. ಎಲ್ಲಿ ಯಾರು ಯಾವಾಗ ಕ್ಯಾಮ್ರಾ ಕಿತ್ಕೊಂಡು ಹೊರ್ಟೋಗ್ತಾರೋ, ಎಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿಬಿಡ್ತಾರೋ, ಯಾಕೆಂದರೆ ಪರ್ಮಿಷನ್ ಆ ಥರ ಅವಾಗ ಅದಿರಲಿಲ್ಲ. ಸೊ ಇವ್ರು ಕ್ಯಾಮ್ರಾ ಸುಮ್ಮನೆ ಇಟ್ಕೊಳ್ಳೋರು, ನಾವು ಆ್ಯಕ್ಟ್ ಮಾ ಅಂದರೆ ಒಂದು ಅನುಕೂಲ ಆಗಿದ್ದೇನು ಅಂದರೆ ಅಲ್ಲಿ ಯಾವುದೇ ಥರದ ಸೀನ್ ಇಲ್ಲ. ಎಲ್ಲ ನಾನು ಮತ್ತು ಶಶಾಂಕು ಮದುವೆ ಆದ ಹೊಸದ್ರಲ್ಲಿ ಹೋಗೋದು ಆ ಥರ ಇತ್ತು. ಬಟ್ ಊಟ ತಿಂಡಿ ಏನೂ ಇರ್ತಿರ್ಲಿಲ್ಲ. ಪಾಪ ಬಿಸಿಲು, ಶೂಟಿಂಗ್ ಮಾಡು, ಅಲ್ಲಿ ಹೋಗು, ಬೇಗ ಬೇಗ ಹೋಗು, ಕ್ಯೂ ನಿಂತ್ಕೋ, ಅಲ್ಲಿ ಕೂತ್ಕೋ, ಇಲ್ಲಿ ಈ ರೈಡ್ಗೆ ಹೋಗು, ಆ ರೈಡ್ಗೆ ಹೋಗು, ಒಂಥರ ಟೂರಿಸ್ಟ್ ಥರ ನಮ್ಮದು ಶೂಟಿಂಗ್ ಆಯಿತು. ಅವ್ರು ಎಲ್ಲೋ ಕ್ಯಾಮ್ರಾ ಇಡೋರು, ಅವ್ರು ಹೇಳೋದು ನಮಗೆ ಕೇಳಿಸ್ತಿರ್ಲಿಲ್ಲ, ನಾವು ಆ್ಯಕ್ಟ್ ಮಾಡ್ತಿದ್ವಿ. It was very natural ಆಗಿ ಬಂದಿದೆ. ಯಾವುದೇ ಥರದ ಸ್ಟೆಪ್ಸು, ಕೊರಿಯೋಗ್ರಫಿ ಆ ಥರ ಯಾರೂ ಇರಲಿಲ್ಲ ನಮಗೆ. ನಾವೇ ನಾವೇ ಆನ್ the spot create ಮಾಡ್ಕೊಳ್ಳೋದು, ಈ ಥರ ಮಾಡೋಣ, ಆ ಥರ ಮಾತಾಡೋಣ, ನಾನು ಅಕ್ಷಯ್ ಮಾತಾಡ್ಕೊಂಡು ಮಾಡಿರೋದು. ಬಟ್ ಏನೇ ಮಾಡಿದ್ರು ಕಾರ್ನರ್ ಆಫ್ the ಹಾರ್ಟಲ್ಲಿ ಶೂಟಿಂಗ್ ಮುಗಿಯೋವರೆಗೂ ಭಯ, ಎಲ್ಲಿ ನಮ್ಮನ್ನು ಜೈಲಿಗೆ ಕಳಿಸ್ತಾರೋ, ಎಲ್ಲಿ ಕ್ಯಾಮ್ರಾ ಕಿತ್ಕೊಂಡ್ಬಿಡ್ತಾರೋ, ಎಲ್ಲಿ ನಾವು ನಾವು ಮತ್ತೆ ನಮ್ಮ ದೇಶಕ್ಕೆ ಹೋಗೋಕ್ಕಾಗತ್ತೋ ಇಲ್ವೋ, ಆ ಥರ ಎಲ್ಲ ತುಂಬ ಭಯದಿಂದ ಶೂಟಿಂಗ್ ಮಾಡಿರೋವಂಥ ಇನ್ಸಿಡೆಂಟ್ ಇದು ಡಿಸ್ನಿಲ್ಯಾಂಡ್. ಅದು ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕು, ಟ್ರಾವೆಲ್ ಮಾಡ್ಬೇಕಾದ್ರೆ ವೆಹಿಕಲ್ ಪ್ರಾಬ್ಲಮ್ ಕೊಡೋದು. ಒಂದು ಸತಿ ಅಂತೂ ಶೂಟಿಂಗ್ ಬೆಳಗ್ಗೆ ಎಲ್ಲ ಮಾಲಲ್ಲಿ ಫಿಕ್ಸ್ ಆಗೋಗಿದೆ, ನಂದೊಬ್ಳದೇ ಅವತ್ತು ಶೂಟಿಂಗು. ಹೋಗ್ತಾ ಇದ್ದೀವಿ, ಹೋಗೋ ಟೈಮಲ್ಲಿ ಒಂದು ಸಿಗ್ನಲ್ ಬಂದಿದೆ, ನಿಲ್ಲಿಸಿದ್ದೀವಿ. ನಿಲ್ಲಿಸಿದ್ರೆ ಒಬ್ಬ ಟೀನೇಜ್ ಹುಡುಗ ಬಂದು ಒಂದು ಸತಿ ಗುದ್ದದ car, full jam pack, full smash ಥರ ಆಗೋಗಿದೆ. ಕೊನೆಗೆ ಏನೋ ಮಾಡಿ ನಾನು ಶೋಭಾ ಅವ್ರ ಹಿಂದೆ ಕೂತಿದ್ವಿ, ಇಳಿದ್ವಿ. ಇಳಿದ್ಬಿಟ್ಟು ಲಿಟ್ರಲಿ ಕಾರ್ ನೋಡ್ಬಿಟ್ಟು ನಾವು ಪಿಂಚ್ ಮಾಡ್ಕೋತಾ ಇದ್ದೀವಿ, ನಾವು ಭೂಲೋಕದಲ್ಲಿದ್ದೀವಾ, ಸ್ವರ್ಗದಲ್ಲಿದ್ದೀವಾ, ಬದುಕಿದೀವಾ ಇಲ್ವಾ ಅಂತ. ಹಂಗಾಗೋಗಿದೆ ಕಾರ್ ಹಿಂದೆ ಫುಲ್ ಅದು ಕ್ರ್ಯಾಶ್ ಥರ ಆಗೋಗಿದೆ. ಜನ ಬಂದರು, ನೋಡಿದ್ರು, ನಮ್ಮನ್ನೇ ಕೇಳ್ತಾರೆ, ಏನು ಪ್ಯಾಸೆಂಜರ್ಸ್ ಬದುಕಿದಾರಾ ಏನು ಅಂತ. ನಾವೇ ಇದ್ದಿದ್ದು, ಅವ್ರಿಗೆ ಗೊತ್ತಿಲ್ಲ. ಅಷ್ಟು ರಿಡಿಕ್ಯುಲಸ್, ಒಂಥರ ಹಾರರ್ ಆಕ್ಸಿಡೆಂಟ್ ಅಂತಾರಲ್ಲ, ಆ ಥರ ಆಕ್ಸಿಡೆಂಟ್ ಆಗೋಯ್ತದು. ಬಟ್ ಭಯ ಆಗೋಯ್ತು ನಮಗೆ ಲಿಟ್ರಲಿ. ನನಗಂತೂ ನಾನು ಬದುಕಿಲ್ಲ, ಏನಪ್ಪ ನನ್ನ ಜೀವನ ಇಷ್ಟೇ ಆಗೋಯ್ತಾ ಅಂತ. ಆಮೇಲೆ ಪಿಂಚ್ ಮಾಡ್ಕೊಂಡು ನಾವೆಲ್ಲ ಬದುಕಿದ್ದೀವಿ ಅಂತ ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ಫಸ್ಟ್ ಏಡ್ ಮಾಡಿಸ್ಕೊಂಡು, ಎಲ್ಲೂ ಕ್ರ್ಯಾಕ್ ಆಗಿಲ್ಲ, ಒಂದು ಸ್ಕ್ರ್ಯಾಚು ಆಗಿಲ್ಲ ನನಗೆ. ಬಟ್ ಬಾಡಿ ಪೇಯ್ನ್ ಅನ್ನೋದು ಹಿಂಗೆ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಈ ಥರ ಇದೆ. ಫುಲ್ ಕಾರ್ ಬಂದು ಗುದ್ದುಬಿಟ್ಟಿದೆ ಹಿಂದೆ, ಈ ಕಡೆ ಇಲ್ಲಿ ಈ ಪೋರ್ಷನ್ ಫುಲ್ ನೋವು.
ಪೇಯ್ನ್ ಕಿಲ್ಲರ್ ಕೊಟ್ಟರು. ಆಮೇಲೆ ಎಲ್ಲ ನಮ್ಮದು ಕ್ಯಾಮ್ರಾಮ್ಯಾನು, ಪ್ರೊಡ್ಯೂಸರ್ ಎಲ್ಲ ಮಾಲಲ್ಲಿ ಕಾಯ್ತಾ ಇದ್ದಾರೆ. ಆಮೇಲೆ ಮನೆಗೆ ಡಾಕ್ಟ್ರು ಶಾಪಿಂದ ಹಾಸ್ಪಿಟಲಿಂದ ಕಾಲ್ ಮಾಡಿದ್ವಿ. ಅಲ್ಲಿ ಹೇಗೋ ಯಾರನ್ನೋ ಹಿಡಿದು ಈ ಥರ ಆಗಿದೆ ಅಂತಂದರೆ ಕ್ಯಾಮ್ರಾಮ್ಯಾನು ಬೇಡ, ಇವತ್ತು ಶೂಟಿಂಗ್ ಬೇಡ. ಸರಿ ಹೊಟ್ಟೋದ್ವಿ ಹೊಟ್ಟೋದ್ವಿ ಮಾಲ್ಗೆ ಹೊಟ್ಟೋದ್ವಿ. ಅಲ್ಲಿ ಕ್ಯಾಮ್ರಾಮ್ಯಾನ್ ನನ್ನ ನೋಡಿಬಿಟ್ಟು ಏನು ಮಾಡ್ತಾಳೆ ಈ ಹುಡುಗಿ, ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ನಿಲ್ಲಕ್ಕಾಗ್ತಿಲ್ಲ, ಓಡಾಡೋಕ್ಕಾಗ್ತಿಲ್ಲ, ಸುಮ್ಮನೆ ಕಣ್ಣಲ್ಲಿ ನೀರು ಬರ್ತಿದೆ, ನೋವಿಗೆ ಹೇಳ್ಕೊಳಕ್ಕಾಗ್ತಿಲ್ಲ, ಅಪ್ಪ ಅಮ್ಮ ಇಲ್ಲ ಜೊತೆಗೆ, ನನ್ನ ರಿಲೇಟಿವ್ಸ್ ಯಾರೂ ಇಲ್ಲ, ಭಯ ಹೇಳ್ಕೊಳಕ್ಕೆ, ಎಷ್ಟೇ ಆಗಲಿ ಪ್ರೊಫೆಷ್ನಲ್ಲು, ದುಃಖ ತಡೆಯೋಕ್ಕಾಗ್ತಿಲ್ಲ, ಮನ್ಸು ತಡೀತಿದೆ, ಕಣ್ಣಲ್ಲಿ ನೀರು ಸುರಿತಾ ಇದೆ. ಕ್ಯಾಮ್ರಾಮ್ಯಾನ್ ಇಲ್ಲ, ಮಗು ತುಂಬ ಒದ್ದಾಡ್ತಿದ್ದಾಳೆ, ಇವತ್ತು ಶೂಟಿಂಗ್ ಕ್ಯಾನ್ಸಲ್ ಮಾಡೋಣ, ಇವತ್ತೊಂದಿನ ಬ್ರೇಕ್ ಕೊಡೋಣ, ನಾಳೆ ಜಾಸ್ತಿ ಶೂಟ್ ಮಾಡೋಣ ಅಂದರು. ಕ್ಯಾಮ್ರಾ ನಾ ಮುಟ್ಟಲ್ಲ ಅಂತ ಅವರು. ಡೈರೆಕ್ಟ್ರು ಬಂದರು, ನೋಡಮ್ಮ ಈ ಥರ ಹೇಳ್ತಾ ಇದ್ದಾರೆ, ಆದರೆ ಈ ಮಾಲ್ಗೆ ನಾವು ಸಾವಿರ ಡಾಲ್ ಕ ಡಾಲರ್ ಕಟ್ಟಿದ್ದೀವಿ, ನೋಡು ನಿನ್ನಿಷ್ಟ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋದ್ರು. ಏನು ಹೇಳ್ಬೇಕು ನನಗ, ನಾನೊಬ್ಬಳೇ ಅವತ್ತು ಶೂಟಿಂಗು, ಯಾವ ಆರ್ಟಿಸ್ಟು ಇಲ್ಲ, ರಮೇಶ್ ಇಲ್ಲ, ಅಕ್ಷಯ್ ಇಲ್ಲ, ಒಬ್ಬಳೆ. ನಾ ಮಾಡಲ್ಲ ಅಂತಂದರೆ ಸಾವಿರ ಡಾಲರ್ ವೇಸ್ಟ್ ಆಗತ್ತೆ, ತಿರ್ಗಾ ಯಾವನೂ ಕೊಡಲ್ಲ ಅಲ್ಲಿ, ಮತ್ತೆ ಸಾವಿರ ಡಾಲರ್ ಕಟ್ಟಬೇಕು, ಪರ್ಮಿಷನ್ ತೊಗೋಬೇಕು. ಮಾಡ್ತೀನಿ ಅಂದರೆ ನನ್ನ ಫಿಸಿಕ್ಕು, ನನ್ನ ದೇಹ ಅದಕ್ಕೆ ನನಗೆ ಹೆಲ್ಪ್ ಮಾಡ್ತಿಲ್ಲ, ಏನು ಮಾಡಲಿ ಗೊತ್ತಾಗ್ತಿಲ್ಲ. ಸರಿ, ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ ಜ್ಞಾಪಕಕ್ಕೆ ಬಂತು, ಏನೇ ಕಷ್ಟ ಬಂದರು ಕ್ಯಾರೆಕ್ಟ್ರ್ ಒಳಗೆ ಹೊಟ್ಟೋಗು, ನಿನಗೆ ಈಗ ನಡೀತಾ ಇರೋ ಜೀವನದಲ್ಲಿ ಏನೇ ಆಗ್ತಿದ್ರು ಮರ್ತು ಬಿಡ್ತೀಯ ನೀನು, ಕ್ಯಾರೆಕ್ಟ್ರ್ ಒಳಗೆ ಹೋಗು ಅಂದರು. ಅದೆಲ್ಲ ನಾನು ನೆಪ್ಸ್ಕೊಂಡೆ. ಒನ್ ಅವರ್ ಟೈಮ್ ತೊಗೊಂಡಿದ್ದೀನಿ ನಾನು. Then scene ಏನು ಅಂದರೆ, ನನಗೆ ಶಶಾಂಕ್ ನನ್ನ ಮನೆಯಿಂದ ಆಚೆ ಕಳಿಸಿರ್ತಾನೆ. ಒಬ್ಬೊಬ್ರು ನಾನು ಹೋಗಿ ಕೇಳ್ತೀನಿ, ನಾನು ಏನು ಮಾಡ್ಬೇಕು ಮುಂದೆ, ನನ್ನ ಜೀವನ ಹೇಗಿರಬೇಕು, ನಾ ಇಂಡಿಪೆಂಡೆಂಟ್ ಆಗಬೇಕಾ, ಅವನ ಜೊತೆಗೆ ಹೋಗಬೇಕಾ, ಅದೊಂದು ಸೀನು. ಇನ್ನೊಂದು ಮಾ ಅಲ್ಲಿ ಒಂದು ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಾ ಇರ್ತೀನಿ, ನಮ್ಮ ದೇಶದ ಸಂಸ್ಕೃತಿ ಏನು ಅಂತ ಹೇಳ್ತಾ ಇರ್ತೀನಿ. ಇದೆಲ್ಲ ಒಂಥರ ಒಂಥರ ದುಃಖದಲ್ಲಿ ನಾವು ಮಾಡುವಂಥ ಸೀನ್ಗಳು. ಲಿಟ್ರಲಿ ಅವತ್ತು ಫಸ್ಟ್ ಟೈಮ್ ನಾನು ಇಡೀ ದಿನ ಗ್ಲಿಸ್ರಿನ್ ಹಾಕೊಳ್ದೆ ಹತ್ತಿರೋ ಸೀನ್ ಅದು. ಕಟ್ಟಂದ್ರೂ ನೀರು ಬರ್ತಿದೆ, ಅಳ್ತಾನೇ ಇದ್ದೀನಿ, because ನಂಗೆ ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ಪೇಯ್ನ್ ಪೇಯ್ನ್ ಅಷ್ಟು ಮುಖದಲ್ಲಿ ಆ ಪೇಯ್ನ್ ಇದೆ. ಎಷ್ಟು ನ್ಯಾಚುರಲ್ ಆಗಿ ಬಂದಿದೆ ಅಂದರೆ ಇವತ್ತವರೆಗೂ ಯಾರಿಗೂ ಗೊತ್ತಿಲ್ಲ ನಾನು ಅಷ್ಟು ಪೇಯ್ನ್ ತಿಂದು ಆ ಸೀನ್ ಮಾಡಿದ್ದೀನಿ ಅಂತ. ಬಟ್ ಸೀನ್ ಮೇಲೆ ನೋಡಿದ್ರೆ ನನಗೆ ಹೆಮ್ಮೆ, ಯಾರು ಹೊಗಳ್ತಾರೋ ಬಿಡ್ತಾರೋ ನನಗೆ ಹೆಮ್ಮೆ ಇದೆ, ನಾನು ಇಷ್ಟು ಕಷ್ಟಪಟ್ಟು ಒಂದು ಕಲಾವಿದೆ ಆಗಿ ಒಂದು ಪರಕಾಯ ಪ್ರವೇಶ ಮಾಡಿ ಆ ಸೀನ್ ಮಾಡಿದ್ದೀನಲ್ಲ, ನನಗದು ಖುಷಿ ಕೊಡ್ತು. ಅಲ್ಲಿ ಶೂಟಿಂಗ್ ಆದಮೇಲೆ ಫುಲ್ ಡೇ ಒಂದು ಏಳು ಗಂಟೆವರೆಗೂ ಶೂಟಿಂಗ್ ಮಾಡಿದ್ವಿ. ಒಂದು ಕಡೆ ಕುಂತ್ಕೊಂಡೆಲ್ಲ ಬಂದಿದ್ದೀನಿ ನಾನು, ನೋವು ತಡೆಯೋಕ್ಕಾಗದೆ. ಸೀನೆಲ್ಲ ಆದಮೇಲೆ ತುಂಬ ಹೊಗಳಿದ್ರು, ಇಲ್ಲ ಈ ಥರ ಇರಬೇಕು, ಒಂದು ಡೆಡಿಕೇಟೆಡ್ ಆಗಿರಬೇಕು, ಇಷ್ಟು ಪ್ರೊಫೆಷ್ನಲ್ ನಿನ್ನ ಲೈಫಲ್ಲಿ ನಿಮ್ಮ ಮುಂದೆ ತೊಗೊಂಡು ಹೋಗತ್ತೆ, ಬೆಂಗ್ಳೂರಿಗೆ ಹೋದ್ಮೇಲೆ ಪ್ರೆಸ್ ಮೀಟಲ್ಲಿ ನಿನ್ನ ಹೆಸರು ಹೇಳ್ತೀನಿ, ಈ ಥರ ಎಲ್ಲ ಅಂದರು.
ನಾನು ಯಾವತ್ತೂ ಕ್ರೆಡಿಟ್ ತೊಗೊಳಕ್ಕೆ ಕೆಲಸ ಮಾಡಿಲ್ಲ. ಆ ಟೈಮಲ್ಲಿ ನಂಗೆ ಏನು ಅನ್ನಿಸ್ತು, ಸಾರಿ.